ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವರ್ಷದ ಪರ್ವ, ಸಡಗರ ಸಂಭ್ರಮ, ಒಂದು ವರ್ಷ ನಾವು ಸಂಪೂರ್ಣವಾಗಿ ಈ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾವು ಪರ್ವವನ್ನು ಮುಗಿಸಿದ್ದೀವಿ ನಿನ್ನೆಗೆ. ಆದರೂ ಸಹಿತ ಜನ ನಮಗೆ, ನಮ್ಮ ವೀಕ್ಷಕರು, ನಮ್ಮ ಆತ್ಮ ಅಭಿಮಾನಿಗಳು ಎಲ್ಲರೂ ಮಹಾಪೂರದಿಂದ ಬಂದು ಭೇಟಿ ಆಗ್ತಾ ಇದ್ದಾರೆ, ಸತ್ಕಾರ ಸಮಾರಂಭಗಳನ್ನ ಮಾಡ್ತಾ ಇದ್ದಾರೆ. ನಮಗೆ ನಿಜಕ್ಕೂ ಒಂದು ಮತ್ತೆ ಹೆಚ್ಚಿನ ಜವಾಬ್ದಾರಿ ಕೊಡ್ತಾರಂತ ನಾವು ಭಾವಿಸ್ತಾ ಇದ್ದೀವಿ ವೀಕ್ಷಕರೇ. ಅದರಂತೆ ಗೋಕಾಕ ತಾಲೂಕಿನ ಪಾಮಲ್ದಿನ್ಯ ಗ್ರಾಮದ ಯುವಕರು ಒಂದು ಗುಂಪುಗೂಡಿ ಶ್ರೀಶೈಲ ಮೆಳವಂಕಿ ಸತೀಶ್ ಜಾರಕಿಹೊಳಿಯ ಅಭಿಮಾನಿ ಬಳಗದ ವತಿಯಿಂದ ನಮ್ಮ ಸ್ಟುಡಿಯೋಕ್ಕೆ ಬಂದು ಇವತ್ತು ನಮ್ಮನ್ನು ಸತ್ಕಾರ ಮಾಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಶ್ರೀಶೈಲ್ ಮೆಳವಂಕಿ ಒಂದು ಯುವಕರ ಪಡೆಯನ್ನೇ ರಚನೆ ಮಾಡಿಕೊಂಡು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ, ಸಮಾಜ ಕಾರ್ಯಗಳಲ್ಲಿ ತೊಡಗಿ, ಸತೀಶ್ ಜಾರಕಿಹೊಳಿಯವರ ಮಾರ್ಗದರ್ಶನದಂತೆ ಅನೇಕ ಅಭಿಮಾನಿ ಬಳಗಗಳನ್ನ ಕಟ್ಟಿಕೊಂಡು ಅವರ ಕಾಯ ಮಂಚ ವಾಚ ಸೇವೆಯಂತೆ ಅನೇಕ ರೀತಿಯ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿದ್ದು ಸಹಿತ ನಾವು ಅನೇಕ ಬಾರಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ದೇವೆ. ಇವತ್ತು ಅವರ ಗುಂಪು, ಅವರ ಯುವಕರ ಪಡೆ ಎಲ್ಲರೂ ಕೂಡಿ ನಮ್ಮ ನಂಬರ್ 1 ಚಾನಲ್ ವರ್ಷ ಮುಗಿದಿದೆ ಸರ್, ನಿಮಗೆ ಒಂದು ಒಳ್ಳೆಯದಾಗಲಿ, ನಮ್ಮಿಂದ ಒಂದು ಸತ್ಕಾರ ಅಂತ ಒಂದು ಸತ್ಕಾರ ಮಾಡಿ ಅವರು ಏನು ಮಾತಾಡಿದ್ದಾರೆ ಶ್ರೀಶೈಲ್ ಮೆಳವಂಕಿ ಯುವಕ. ಇಂಥ ಯುವಕರು ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ, ಪ್ರತಿ ಬಾರಿ ಸುದ್ದಿಯಲ್ಲಿ ಹೇಳ್ತಾ ಇದ್ದೀವಿ, ಯುವಕರು ಗ್ರಾಮೀಣ ಮಟ್ಟದಿಂದ ರಾಜಕಾರಣದತ್ತ ಬರಬೇಕು. ಅದರಲ್ಲಿ ಶ್ರೀಶೈಲ್ ಮೆಳವಂಕಿ ಪದವೀಧರ ಯುವಕನಿದ್ದಾನೆ, ರಾಜಕೀಯ ರಂಗದಲ್ಲಿ ಒಳ್ಳೆಯ ಒಂದು ಲಕ್ಷಣ ಸಹಿತ ಇದೆ. ಇದಕ್ಕೆ ಅವರ ರಾಜಕೀಯ ಗುರು ಸತೀಶ್ ಜಾರಕಿಹೊಳಿ ಅವರ ಮೇಲೆ ಅವಲಂಬಿತರಾಗಿ, ಅವರ ಒಂದು ಹಿಂಬಾಲಕರಾಗಿ, ಅವರ ಪ್ರೇರಣೆಯೊಂದಿಗೆ, ಅವರ ಮಾರ್ಗದರ್ಶನದೊಂದಿಗೆ ಈ ಶ್ರೀಶೈಲ್ ಮೆಳವಂಕಿ ಯುವಕ ಮುನ್ನುಗ್ತಾ ಇದ್ದಾನೆ. ಅವನಿಗೆ ಒಳ್ಳೆಯದಾಗಲಿ, ರಾಜಕೀಯ ರಂಗದಿಂದ ಬೆಳೆದು ಸಮಾಜ ಸೇವೆಯಲ್ಲಿ ಒಳ್ಳೆಯ ಕಾರ್ಯ ಮಾಡಲಿ ಅನ್ನೋದೇ ನಮ್ಮ ನಂಬರ್ 1 ಚಾನಲ್ ಆಶಯ ವೀಕ್ಷಕರೇ. ಅವರ ಜೊತೆ ಶ್ರೀಶೈಲ್ ಮೆಳವಂಕಿ ನೇತೃತ್ವದಲ್ಲಿ ರಾಮಪ್ಪ ಮುನವಳ್ಳಿ, ಮಾರುತಿ ಗುಡಿಸಿ, ಶಂಕರ್ ಮೆಳವಂಕಿ, ಮಂಜುನಾಥ್ ಮೆಳವಂಕಿ, ಇನ್ನೂ ಅನೇಕ ಅವರ ಹಿತೈಷಿ ಯುವಕ ಬಳಗದವರು ಸಂಪೂರ್ಣವಾಗಿ ಬಂದು ನಮಗೆ ಒಂದು ಸನ್ಮಾನ ಮಾಡಿದ್ದು ನಮಗೆ ನಿಜಕ್ಕೂ ಒಂದು ಸಂತೋಷ ಅನ್ನಿಸ್ತಾ ಇದೆ. ಯಾಕೆಂದರೆ ಯುವಕರು ಇವತ್ತು ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ಸುದ್ದಿ, ನಿಮ್ಮ ಚಾನಲ್ ಇನ್ನು ಎತ್ತರಕ್ಕೆ ಬೆಳೆಯಲಿ ಅಂತ ಎಲ್ಲರೂ ನಮಗೆ ಹಾರೈಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಸತ್ಕಾರ ಮಾಡಿದ್ದಕ್ಕಾಗಿ, ದೂರವಾಣಿ ಮುಖಾಂತರ ಅಭಿನಂದನೆ ಸಲ್ಲಿಸಿದ್ದಕ್ಕಾಗಿ, ವಿಡಿಯೋ ಮುಖಾಂತರ ನಮಗೆ ಸೂಚನೆ ಸಲಹೆ ಕೊಟ್ಟಿದ್ದವರಿಗೆ ಎಲ್ಲರಿಗೂ ಹೃದಯ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ವೀಕ್ಷಕರೇ. ನಮಸ್ಕಾರ.
ನಾನು ಶ್ರೀಶೈಲ್ ಮೆಳವಂಕಿ, ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗದಿಂದ ಪಮಲದಿನ್ನಿ. ಈ ನಂಬರ್ 1 ಚಾನಲ್ಗೆ ಬಂದಿದ್ದೆ. ನಿನ್ನೆ ಕಾರಣಾಂತರ ಬರೋಕ್ಕಾಗಲಿಲ್ಲ. ನಂಬರ್ 1 ಚಾನಲ್ ಇವತ್ತು ಒಂದು ವರ್ಷ ನಿನ್ನೆ ಮುಕ್ತಾಯವಾಗಿದೆ, ಎರಡನೇ ವರ್ಷ ಚಾಲ್ತಿ ಇದೆ. ಆದ ಕಾರಣ ಸೈಯದ್ ಅವರಿಗೆ, ವ್ಯವಸ್ಥಾಪಕರಾದ ಅವರಿಗೆ ಸನ್ಮಾನ ಮಾಡೋಕ್ಕೆ ಬಂದಿದ್ದೇವೆ. ನಮ್ಮ ಊರಿನಲ್ಲಿ ಪಾಮಲದಿನ್ನಿ ಆದಂಥ ಕಾರ್ತಿಕ್ ಡಬಾಜ್ ಅವರು ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು 13 ವರ್ಷದ ಹುಡುಗ ಸ್ಥಾಪನೆಯನ್ನು ಮಾಡಿದ್ದಾನೆ. ಆದ ಕಾರಣ ನಿನ್ನೆ ಬರೋಕ್ಕಾಗಲಿಲ್ಲ. ಅನಂತಲೇ ಇವತ್ತು ಬಂದು ಅವರಿಗೆ ಸನ್ಮಾನ ಮಾಡ್ತಿದ್ದೀವಿ. ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗದಿಂದ ಇವತ್ತು ಬಂದು ವ್ಯವಸ್ಥಾಪಕರಾದ ಸೈಯದ್ ಅವರಿಗೆ ಸನ್ಮಾನ ಮಾಡ್ತಿದ್ವಿ.
हाँ, नहीं, वहाँ से।